Hi friends, very good morning. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ಜಾತಕದ ವಿಶ್ಲೇಷಣೆ ಮಾಡೋಣ. Date of birth time note ಮಾಡ್ಕೊಳ್ಳಿ. ಆರು ಹನ್ನೊಂದು ಎರಡು ಸಾವಿರದ ಮೂರು, ಇಪ್ಪತ್ತೊಂದು ಮೂವತ್ತು ಅಂದರೆ ರಾತ್ರಿ ಒಂಬತ್ತು ಮೂವತ್ತು ಅಂತ ಅರ್ಥ. ಮೇನ್ ಈ ಜಾತಕದ ಪ್ರಾಬ್ಲಮ್ ಏನು ಅಂದರೆ, ಇದು ಒಂದು ಮಹಿಳೆಯ ಜಾತಕ ಅಥವಾ ಯುವತಿಯ ಜಾತಕ ಅನ್ಬೋದು. ಯಾಕಂದರೆ ಡೇಟ್ ಆಫ್ ಬರ್ತು ನೋಡಿದರೆ ಬಹಳ ಚಿಕ್ಕ ವಯಸ್ಸು, ಹತ್ತತ್ರ ಒಂದು ಇಪ್ಪತ್ತೊಂದು ವರ್ಷ ಈ ಸದ್ಯಕ್ಕೆ ನಡೀತಾ ಇರುವಂಥ ವಯಸ್ಸು. ಇವ್ರದ್ದು ಮುಖ್ಯ ಸಮಸ್ಯೆ ಏನು ಅಂದರೆ, ಈ ಯುವತಿ ಈಗಾಗಲೇ ಮೂರರಿಂದ ನಾಲ್ಕು ಜನ ಯುವಕರ ಜೊತೆ ಲವ್ ಅಫೇರಲ್ಲಿ ಇದ್ದು ಆಚೆ ಬರೋದು, ಲವ್ ಮಾಡೋದು, ಆಚೆ ಬರೋದು, ಮತ್ತು ಒಂದು ಮೂರ್ನಾಲ್ಕು ತಿಂಗಳು ಹೋಗಿರಲ್ಲ ಮತ್ತೊಬ್ಬನಿಗೆ ಲವ್ ಮಾಡೋದು, ಈ ರೀತಿಯಾದ ಸಮಸ್ಯೆ ಇವ್ರದ್ದು. ಸೊ ಜಾತಕ ಓಪನ್ ಮಾಡಿ ನೋಡಿದಾಗ ಮಿಥುನ ಲಗ್ನ ಬರುತ್ತೆ. ಒಂದನೇ ಮನೆಯಲ್ಲಿ ಸ್ವಯಂ ಶನಿ ಮಹಾರಾಜ್ ವಿರಾಜಮಾನಿದ್ದಾರೆ. ಮೂರನೇ ಮನೆಯಲ್ಲಿ ಗುರು ಇದ್ದಾನೆ ಮತ್ತು ಗುರುವಿನ ಮೇಲೆ ಶನಿಯ ದೃಷ್ಟಿ ಬರುತ್ತೆ. ಐದನೇ ಮನೆಯಲ್ಲಿ ಕೇತು, ಸೂರ್ಯ ಮತ್ತು ಬುಧ ಮೂರು ಜನ ಇದ್ದಾರೆ, ವೆರಿ ಕ್ಲೋಸ್ ಡಿಗ್ರಿಯಲ್ಲಿದ್ದಾರೆ. ಮತ್ತು ಸೂರ್ಯ ಐದನೇ ಮನೆಯಲ್ಲಿ ನೀಚನಾಗಿದ್ದಾನೆ. ಆರನೇ ಮನೆಯಲ್ಲಿ ಶುಕ್ರ ಇದ್ದಾನೆ, ವೃಶ್ಚಿಕ ರಾಶಿ, ಗುಪ್ತವಾದ ಮನೆ. ಒಂಬತ್ತನೇ ಮನೆಯಲ್ಲಿ ಮಂಗಳ ಇದ್ದಾನೆ. ಹತ್ತನೇ ಮನೆ ಮೀನರಾಶಿಯಲ್ಲಿ ಚಂದ್ರಮ ಇದ್ದಾನೆ, ಅಂದರೆ ಶನಿ ಸಾಡೆ ಸಾತಿಯ ಪ್ರಥಮ ಚರಣ ನಡೀತಾ ಇದೆ ಅಂತ ಅರ್ಥ. ಹನ್ನೊಂದನೇ ಮನೆಯಲ್ಲಿ ರಾಹು ಇದ್ದಾನೆ, ರಾಹುವಿನ ದೃಷ್ಟಿ ಐದನೇ ಮನೆ ಮೇಲಿದೆ. ಸೊ ಇದು ಏನಿದೆ, ಪ್ಲಾನೆಟರಿ ಕಾಂಬಿನೇಷನ್ ಇದೆ. ತಂದೆ ಚಿಕ್ಕ ವಯಸ್ಸಿಗೆ ತೀರ್ಕೊಂಡಿದ್ದಾರೆ. ಅದರ ಹಿಂದೆ ಇರುವಂಥ ಮುಖ್ಯವಾದ ಕಾರಣ ಸೂರ್ಯ ಕೇತು ಯುತಿ ಇರ್ಬೋದು. ಸೂರ್ಯ ನೀಚನಾಗಿದ್ದಾನೆ, ಸೂರ್ಯ ಮತ್ತು ಕೇತು ತುಂಬ ಹತ್ತಿರ ಡಿಗ್ರಿಯಲ್ಲಿದ್ದಾರೆ. ಸೊ ಇದು ಕಾರಣ ಇರ್ಬೋದು. ಸೊ ಪ್ರಶ್ನೆ ಅವ್ರದ್ದು ಅದು ಅಲ್ಲ, ಪ್ರಶ್ನೆ ಲವ್ ಅಫೇರ್. ಲವ್ ಅಫೇರ್ ಅಂತ ಬಂದಾಗ ಐದನೇ ಮನೆ ನೋಡಿ, ಶುಕ್ರ ನೋಡಿ, ಐದನೇ ಮನೆಯಲ್ಲಿ ಯಾವ್ಯಾವ ಗ್ರಹ ಇದ್ದಾವೆ ಮತ್ತು ಶುಕ್ರ ಎಲ್ಲಿದ್ದಾನೆ ಮತ್ತು ದಶ ಯಾವುದು ನಡೀತಾ ಇದೆ. ಸೊ ಇವೆಲ್ಲ ಕಾಂಬಿನೇಷನ್ ಇತ್ತು ಅಂದರೆ ಎಲ್ಲ ಮಹಿಳೆ, ಎಲ್ಲ ಯುವಕರು, ಎಲ್ಲ ಯುವತಿಯರು ಹಿಂಗೆ ಇರ್ತಾರಂತನೂ ಇಲ್ಲ. ದಶಾ ಮೇನ್, ದಶಾ ಯಾವ್ದು ನಡೀತಾ ಇದೆ ಮತ್ತು ವಯಸ್ಸು ಏನಿದೆ. ಇದೇ ಸೇಮ್ ಪ್ಲಾನೆಟರಿ ಕಾಂಬಿನೇಷನ್ನು ಸೇಮ್ ದಶ ಏನಾದರೂ ಮುದುಕನಿಗೆ ಬಂದರೆ ಅಥವಾ ಒಂದು ಬಾಲ್ಯದಲ್ಲಿರುವಂತಹ ಒಂದು ಮಗುವಿಗೆ ಬಂದರೆ ಅದು ಅನ್ವಯಿಸೋದಿಲ್ಲ. ಯೌವನದಲ್ಲಿ ಅದಕ್ಕೆ ಸಂಬಂಧಪಟ್ಟ ದಶ ಅಥವಾ ಗ್ರಹ ಆ್ಯಕ್ಟಿವೇಶನಿಗೆ ಬಂದಾಗ ಅದು ಬಹಳ ಪವರ್ಫುಲ್ ಆಗಿ ಕೆಲಸ ಮಾಡುತ್ತೆ ಮಿತ್ರರೆ. ಸೊ ಇಲ್ಲಿ ಏನಾಗ್ತಾ ಇದೆ, ಐದನೇ ಮನೆ ನೋಡಿ, ಐದನೇ ಮನೆ ಶುಕ್ರನ ಮನೆ ಇದೆ. ಐದನೇ ಮನೆಯಲ್ಲಿ ಕೇತು ಇದ್ದಾನೆ, ಐದನೇ ಮನೆ ಮೇಲೆ ರಾಹುವಿನ ದೃಷ್ಟಿ ಇದೆ.
ಸೊ ಕೇತು ಮತ್ತು ರಾಹು whenever they placed in respective houses, they are very perfect in those houses ಅಂತ ಅರ್ಥ. ಫಾರ್ ಎಕ್ಸಾಂಪಲ್ ಐದು ಹನ್ನೊಂದು ಏನಾಗುತ್ತೆ? ಐದನೇ ಮನೆ love affairs, share market, stock market, speculations, photography, videography, arts, ಕಲೆ, ಡ್ಯಾನ್ಸಿಂಗ್, ಸಿಂಗಿಂಗ್, ಆ್ಯಕ್ಟರ್, ಆ್ಯಕ್ಟ್ರೆಸ್, ಇದೆಲ್ಲ ಕೂಡ ಐದನೇ ಮನೆಗೆ ಸಂಬಂಧಪಟ್ಟದ್ದು. ಮತ್ತು ಹನ್ನೊಂದನೇ ಮನೇಲಿ ರಾಹುವಿನ ದೃಷ್ಟಿ ಐದನೇ ಮನೆ ಮೇಲಿದೆ. ಸೊ ಹೀಗಾಗಿ ಹನ್ನೊಂದನೇ ಮನೆ ಒಂದು ಫೈನಾನ್ಷಿಯಲ್ ಗೇನ್ಸಿಗೆ ಸಂಬಂಧಪಟ್ಟ ಮನೆ. ಹಿಂಬಾಗಿಲಿನಿಂದ ದುಡ್ಡು ಮಾಡ್ಕೊಳ್ಳೋದು ಹನ್ನೊಂದನೇ ಮನೇಲಿ ರಾಹು ಇದ್ದಾಗ ಭಾಳ ಕರಗತವಾಗಿರ್ತದೆ. ಸೊ ನಾನಾ ರೀತಿಯಾದ ಆ ಫೀಲ್ಡಲ್ಲಿ ಅವರು ಎಕ್ಸ್ಪರ್ಟ್ ಆಗಿಬಿಡ್ತಾರೆ ಐದು ಹನ್ನೊಂದರಲ್ಲಿ. ಸೊ ಐದನೇ ಮನೆ ಲವ್ ಅಫೇರ್ಸಿಗೆ ಸಂಬಂಧಪಟ್ಟ ಮನೆ ಮತ್ತು ಶುಕ್ರನ ಮನೆ ಇದೆ. ಎಲ್ಲದಕ್ಕಂತೂ ಮೇಲಾಗಿ ಕಾಯದ ಮೇಲೆ ಬರೆ ಎಳೆದಂತೆ ಶುಕ್ರನ ಮಹಾದಶೆ ಎರಡು ಸಾವಿರದ ಹದಿನೆಂಟರಿಂದ ನಡೀತಾ ಇದೆ. ಸೊ ಅಫ್ಕೋರ್ಸ್ ಎರಡು ಸಾವಿರದ ಹದಿನೆಂಟು ಯೌವನ ಬೇರೆ, ವಯಸ್ಸು ಹದಿನೆಂಟು ದಾಟಿದೆ. ಸೊ ಶುಕ್ರನ ಮಹಾದಶೆ ನಡೀತಾ ಇದೆ. ಸೊ ಅಫ್ಕೋರ್ಸ್ ಅದರಲ್ಲಿ ಏನು ಡೌಟ್ ಇಲ್ಲ, ಮೈ ಯುವತಿ ಲವ್ ಅಫೇರ್ಸಲ್ಲಿ ಬಿದ್ದೇ ಬೀಳ್ತಾಳೆ. ಎರಡು ಮೂರು ನಾಲ್ಕು ಅದಕ್ಕೇನು ಲೆಕ್ಕನೇ ಇಲ್ಲ, ಆ ರೀತಿ ಇದೆ. ಆ ರೀತಿ ಯಾಕಾಗುತ್ತೆ ಅಂದರೆ ಒಂದನೇ ಮನೇಲಿ ಶನಿ ಇದ್ದಾನೆ. ಶನಿ ಒಂದನೇ ಮನೇಲಿದ್ದಾಗ ಒಂದು ವ್ಯಕ್ತಿಯಲ್ಲಿ ಲೇಸಿನೆಸ್ ಇರ್ತದೆ, ವ್ಯಕ್ತಿಯಲ್ಲಿ ಗ್ರಾಸ್ಪಿಂಗ್ ಪವರ್ ಕಡಿಮೆ ಇರುತ್ತೆ ಮತ್ತು ಏನು ನಡೀತಾ ಇದೆ ನನ್ನ ಮುಂದೆ ಮುಂದೆ ಇದ್ರೆ ಏನು ಇಂಪ್ಯಾಕ್ಟ್ ಆಗುತ್ತೆ ಅಂತ ಗೊತ್ತಾಗೋದಿಲ್ಲ. ಕೆಲವರಿಗೆ ಮಂದ ಬುದ್ಧಿ ಬರುತ್ತೆ, ಕೆಲವರಿಗೆ ಓವರ್ ಮೆಚುರಿಟಿ ಬರುತ್ತೆ ಚಿಕ್ಕ ವಯಸ್ಸಿನಲ್ಲೇ. ಸೊ ಇವೆಲ್ಲ ನಾನಾ ರೀತಿಯಾದ ಶನಿ ಒಂದನೇ ಮನೇಲಿ ಕೂತ, ಯಾಕಂದರೆ ಒಂದನೇ ಮನೆ ಬ್ರೈನು, ಮೈಂಡು, ತಲೆಯಲ್ಲಿ ಶನಿ ಬಂದು ಕೂತಾಗ ಪಾಸಿಟಿವ್ ಆಯಿತು ಅಂದರೆ ತುಂಬ ಮೆಚೂರ್ಡ್ ಆಗಿರ್ತಾರೆ, ನೆಗೆಟಿವ್ ಆಯಿತು ಅಂದರೆ ಮಂದ ಬುದ್ಧಿ ಮತ್ತು ಗ್ರಾಸ್ಪಿಂಗ್ ಪವರ್ ಇರೋದಿಲ್ಲ ಮತ್ತು ಲೇಸಿನೆಸ್ ಇರ್ತದೆ. ಈ ಥರದ ನೆಗೆಟಿವಿಟಿ ಬರುತ್ತೆ. ಮೇಲಾಗಿ ಶನಿ ಸಾಡೆ ಸಾತಿ ನಡೀತಾ ಇದೆ. ಶನಿ ಸಾಡೆ ಸಾತಿ ನಡೆಯುವಾಗ ವ್ಯಕ್ತಿಯಲ್ಲಿ ನಾನಾ ರೀತಿಯಾದ ಪ್ರಾಬ್ಲಮ್ಸು ಅರೈಸ್ ಮಾಡ್ತವೆ. ಅದು ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇರ್ಬೋದು, ವೃತ್ತಿ ಕರಿಯರ್ ಬದುಕಲ್ಲಿ ಪ್ರಾಬ್ಲಮ್ಸ್ ಇರ್ಬೋದು, ಕೌಟುಂಬಿಕ ಕಲಹಗಳಿರ್ಬೋದು. ಸೊ ಇವೆಲ್ಲ ಆಗುತ್ತೆ. ಐದನೇ ಮನೆ ಸ್ವಾಮಿ ಶುಕ್ರ ಬಂದ್ಬಿಟ್ಟು ಆರನೇ ಮನೇಲಿದ್ದಾನೆ. ಸೊ ಡಿವೋರ್ಸ್ ಆಗುವಂಥ ಚಾನ್ಸಸ್ಸು ಅಥವಾ ಮಕ್ಕಳ ಸಂತಾನದ ಸಮಸ್ಯೆ ಆಗುವಂಥ ಚಾನ್ಸಸ್, ಅಬಾರ್ಷನ್ಸ್ ಆಗುವಂಥ ಚಾನ್ಸಸ್ಸು. ನಾನು ಅವರಿಗೆ ಹೇಳಿದೆ, ಇವರಿಗೆ ಡೈವೋರ್ಸು ಅಥವಾ ಮಕ್ಕಳು ಲೇಟ್ ಆಗೋದು, ಅಬಾರ್ಷನ್ ಇವೆಲ್ಲ ಆಗ್ಬೋದು ಅಂತ. ಸೊ ಅವ್ರು ಹೇಳಿದ್ರು ಆಲ್ರೆಡಿ ಒಬ್ಬನ ಜೊತೆ ಹೋಗಿ ಬಂದಿದ್ದಾಳೆ ಸರ್ ಅಂತಂದರು. ಓಡೋಗಿ ಇಷ್ಟು ಇಂತಿಷ್ಟು ದಿನಗಳು ಇದ್ದು ಬಂದಿದ್ದಾರೆ ಅಂತ ಅರ್ಥ. ಸೊ ಈ ಥರದ ಸಮಸ್ಯೆಗಳು ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಸೊ ಇದು ಒಂದು ಬೇಸಿಕ್. ನೀವು ಇನ್ನೂ ಒಂದು ಸ್ವಲ್ಪ ಅಪ್ಪರ್ ಹೈಯರ್ ಲೆವೆಲ್ಗೆ ಹೋದರೆ ನವಾಂಶ ಜಾತಕದಲ್ಲಿಯೂ ಕೂಡ ಐದನೇ ಮನೆಯಲ್ಲಿ ಕೇತು ಇದ್ದಾನೆ ಮತ್ತು ಶುಕ್ರ ಸ್ವಯಂ ಸ್ವಂತ ರಾಶಿಯಲ್ಲಿದ್ದಾನೆ. ಸೊ ಈ ಶುಕ್ರ ಫಿಫ್ತ್ ಹೌಸು, ತುಲಾ ರಾಶಿ ಇವೆಲ್ಲ ಏನಿದಾವೆ ಲವ್ ಅಫೇರ್ಸು, ಒಂದು ರೊಮ್ಯಾನ್ಸು, ಲಕ್ಸೂರಿಯಸ್ ಲೈಫು, ಒಂದು ಐಷಾರಾಮಿ ಬದುಕು, ಸೊ ಇದಕ್ಕೆ ಕಾರಕ ಮಿತ್ರ. ಸೊ ಅದರದ್ದೇ ದಶ ನಡೀತಾ ಇರ್ಬೇಕಾದ್ರೆ ಅಫ್ಕೋರ್ಸ್, ಬಟ್ ಹೋಗಲಿ, ಓಕೆ, ಅದು ಯಾರ್ದು ತಪ್ಪಿಲ್ಲ. ಮುಂದೆ ಏನು ಅನ್ನೋದು ಅವರ ಪ್ರಶ್ನೆ. ಮುಂದೆ ನನ್ನ ಪ್ರಕಾರ ನಾನು ಅವ್ರಿಗೆ ಸ್ಪಷ್ಟವಾಗಿ ಹೇಳಿದ್ದೀನಿ, ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಏನೂ ಮಾಡೋಕ್ಕಾಗಲ್ಲ. ಸೊ ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಯಾಕೆ ನಾನು ಹೇಳಿದ್ದು ಅಂದರೆ, ಈ ಸದ್ಯಕ್ಕೆ ನೋಡಿ ಅವ್ರದ್ದು ಶುಕ್ರ ಮಹಾದಶೆ ಒಳಗಡೆ ಚಂದ್ರನ ಅಂತರ್ದಶ ನಡೀತಾ ಇದೆ. ಚಂದ್ರನಿಗೆ ಶನಿ ಸಾಡೆ ಸಾತಿ ನಡೀತಾ ಇದೆ. ಸೊ ಮೈಂಡ್ ಸರಿ ಇರಲ್ಲ, ಡಿಸಿಷನ್ ಮೇಕಿಂಗ್ ಸರಿ ಇರಲ್ಲ, ಸೊ ಸರಿಯಾದ ನಿರ್ಧಾರಗಳು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಈ ರೀತಿಯಾದ ಸಮಸ್ಯೆಯಿಂದ ಶುಕ್ರನೊಳಗಡೆ ಚಂದ್ರನೂ ಅಷ್ಟೊಂದೇನು ಪ್ರಾಫಿಟೇಬಲ್ ಇರೋಲ್ಲ. ಅದಾದ ನಂತರ ಮಂಗಳನ ಅಂತರ್ದಶ ಬರುತ್ತೆ. ಮಂಗಳ ಅಗೇನ್ ಆರನೇ ಮನೆ ಸ್ವಾಮಿ ಇದ್ದಾನೆ. ಆರನೇ ಮನೆ ಆ್ಯಕ್ಟಿವೇಶನಿಗೆ ಬಂದಾಗ ಹೆಲ್ತ್ ರಿಲೇಟೆಡ್ ಇಶ್ಯೂಸು, ಸರ್ಜರೀಸ್ ಆಗೋದು ಮಂಗಳ ಸಂಬಂಧ ಬಿದ್ದಾಗ, ಮತ್ತು ಕಿರಿಕಿರಿ, ಕೋರ್ಟ್ ಕೇಸು, ಡೆಪ್ಟು, ಸಾಲ, ಲೋನು ಇವೆಲ್ಲ ಮಂಗಳ ಆರನೇ ಮನೆಗೆ ಸಂಬಂಧಪಟ್ಟ ಬಿದ್ದಾಗ ಅಥವಾ ಆರನೇ ಮನೆ ಆ್ಯಕ್ಟಿವೇಶನಿಗೆ ಬಂದಾಗ. ಅದಾದ ನಂತರ ರಾಹು ಬರ್ತಾನೆ. ರಾಹು ಅಗೇನ್ ಹನ್ನೊಂದನೇ ಮನೇಲಿ ಕೂತು ಐದನೇ ಮನೆ ಮೇಲೆ ದೃಷ್ಟಿ ಇದೆ. ಸೊ ಶುಕ್ರ ರಾಹುನೂ ಕೂಡ that is a combination of love and affairs ಇರುವಂಥ ಸಾಧ್ಯತೆ. ಸೊ ಇಪ್ಪತ್ತೆಂಟು ಆದ ನಂತರ ಗುರುವಿನ ಅಂತರ್ದಶ ಬರುತ್ತೆ, ಶನಿಯ ಅಂತರ್ದಶ ಬರುತ್ತೆ, ಬುಧನ ಅಂತರ್ದಶ ಬರುತ್ತೆ, ಕೇತುವಿನ ಅಂತರ್ದಶ ಬರುತ್ತೆ. ಆ ಟೈಮಲ್ಲಿ ಸ್ವಲ್ಪ ವಯಸ್ಸು ಕೂಡ ಹೋಗುತ್ತೆ. ಅದು ಅದಕ್ಕಿಂತಲೂ ಮುಂಚೆ ಸಾಕಷ್ಟು ತಪ್ಪುಗಳನ್ನು ಮಾಡಿಬಿಟ್ಟು ವ್ಯಕ್ತಿಯಲ್ಲಿ ಒಂದು ಜ್ಞಾನೋದಯ, ಬುದ್ಧಿ ಬರಲಿಕ್ಕೆ ಶುರುವಾಗಿರುತ್ತೆ. ಸೊ ಇಪ್ಪತ್ತೆಂಟಾದ ನಂತರ ಜ್ಞಾನೋದಯ, ಬುದ್ಧಿ ಮತ್ತು ಒಳ್ಳೆಯ ದಾರಿಗೆ ನಡಿಬೇಕು ನಾನು ಅನ್ನೋದು ಒಂದು ಮನಸ್ಸು ಆಗಲಿಕ್ಕೆ ಶುರು ಮಾಡುತ್ತೆ ಮಿತ್ರ. ಮೇಲಾಗಿ ಶುಕ್ರ ಇಪ್ಪತ್ತು ವರ್ಷದ ಮಹಾದಶ, ಅದರೊಳಗಡೆ ಹತ್ತು ವರ್ಷ ಬೇರೆ ಗ್ರ ಮನೆದು, ಇನ್ನೂ ಹತ್ತು ವರ್ಷ ಇನ್ನೊಂದು ಮನೆದು ಕೊಡ್ತಾನೆ. ಯಾವುದು ಮೊದಲು ಕೊಡ್ತಾನೆ ಅದು ಹೇಳಲಿಕ್ಕಾಗಲ್ಲ. ಓಕೆ, ಕೆಲವರಿಗೆ ಅದು ಬರುತ್ತೆ, ಕೆಲವರಿಗೆ ಇದು ಬರುತ್ತೆ. ಸೊ ಅದು ಅಷ್ಟೊಂದೇನು ನಿಖರವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸೊ ಗುರುವಿನ ಅಂತರ್ದಶ ಶುರು ಆದಮೇಲೆ ಒಂದು ಸ್ವಲ್ಪ ರಿಲೀಫು. ಇದು ಏನಿದೆ ಜಾತಕದ ವಿಶ್ಲೇಷಣೆ.